ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಸಾಫ್ಟಾಗಿ ಉಬ್ಬಿ ಬರುವಂತಹ ರೊಟ್ಟಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೊಟ್ಟಿ ಮಾಡೋದಕ್ಕೆ ಅಕ್ಕಿ ಹಿಟ್ಟು ಬಳಸದೆ, ಮೈದಾ ಹಿಟ್ಟು ಬಳಸದೆ, ಜೋಳದ ಹಿಟ್ಟಂತೂ ಬಳಸದೆ ಕೇವಲ ಒಂದು ಕಪ್ ರವೆಯಲ್ಲಿ ಈ ಒಂದು ಸೂಪರ್ ಸಾಫ್ಟಾಗಿ ಉಬ್ಬಿ ಬರುವಂತಹ ರೊಟ್ಟಿ ರೆಸಿಪಿಯನ್ನು ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿಗೆ ಎರಡು ಬಟ್ಲಾಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಅಡುಗೆ ಎಣ್ಣೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ಒಂದು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ನೋಡಿ, ನೀರು ಚೆನ್ನಾಗಿ ಕಾದಿದೆ. ನಂತರ ನಾನಿಲ್ಲಿ ಸಣ್ಣ ರವೆನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬಟ್ಲಾಗುವಷ್ಟು. ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಈ ರವೆನ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಸಾಧ್ಯ ಆದರೆ ರವೆಯಲ್ಲಿ ಯಾವುದೇ ಥರದ ಗಂಟುಗಳು ಬರದೇ ಇರೋ ಥರ ರವೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರವೆ ಎಲ್ಲ ಪೂರ್ತಿ ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಆಗಿ ರವೆ ಒಂದು ಸ್ವಲ್ಪ ಬೆಂದು ಅರಳಬೇಕು. ನೋಡ್ತಾ ಇರ್ಬೋದು, ಇವಾಗ ರವೆ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ನೀರು ಹೀರ್ಕೊಂಡು ಒಂದು ಸ್ವಲ್ಪ ಬೆಂದಿದೆ. ಇದನ್ನಿವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಒಂದು ಪ್ಲೇಟಿಂದ ಮುಚ್ಚಿ ಒಂದು ಹತ್ತು ನಿಮಿಷಗಳವರೆಗೆ ಹಾಗೆ ಬಿಡ್ತಾ ಇದ್ದೀನಿ. ಅಷ್ಟರಲ್ಲಿ ರೊಟ್ಟಿಗೆ ಬೇಕಾಗಿರುವಂಥ ಒಂದು ಪಲ್ಯ ಕೂಡ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಡೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಒಂದು ಸ್ವಲ್ಪ ಬಿಸಿಯಾಗಿದೆ ಅಂದಾಗ ಜೀರಿಗೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸಾಸಿವೆ ಎಲ್ಲವೂ ಕೂಡ ಚಟಪಟ ಅಂತಂದಾಗ ನಂತರ ಕರಿಬೇವು ಎಲೆನ ಸೇರಿಸಿ ಹಾಗೆಯೇ ಒಂದು ಸ್ವಲ್ಪ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಸೈಜ್ ಈರುಳ್ಳಿನ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ ಅಂದಾಗ ನಂತರ ಇದಕ್ಕೆ ಕಟ್ ಮಾಡಿಟ್ಟಿರುವಂತಹ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಕ್ಯಾಪ್ಸಿಕಮ್ ಬೇಗ ಬೇಯುತ್ತೆ. ಹಾಗಾಗಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆಯಲ್ಲಿ ನಂತರ ಒಂದು ಪ್ಲೇಟಿಂದ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೆರಡು ನಿಮಿಷ ಆದಮೇಲೆ ನಾನು ಮುಚ್ಚಿರುವಂಥ ಪ್ಲೇಟನ್ನು ತೆಗೆದು ಮತ್ತೆ ಎಲ್ಲವೂ ಕೂಡ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಈ ಥರ ನಾವು ಒಗ್ಗರಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ. ಮತ್ತು ನಾನು ಪ್ಲೇಟಿಂದ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಸತಿ ಇದೇ ಥರ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಕಟ್ ಮಾಡಿಟ್ಟಿರುವಂತಹ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿದ್ದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಖಾರನ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ.
ಹಾಗೆಯೇ ಒಂದು ಸ್ವಲ್ಪ ಮನೇಲೇ ಮಾಡಿರುವಂಥ ಮಸಾಲೆ ಖಾರನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಎಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆ ಖಾರ ಬದಲಿಗೆ ಗರಂ ಮಸಾಲೆ ಕೂಡ ನೀವು ಹಾಕ್ಕೊಳ್ಬಹುದು. ಮನೇಲಿ ಮಾಡಿರುವಂಥ ಗರಂ ಮಸಾಲೆಯಲ್ಲಿ ಎಲ್ಲ ಥರದ ಮಸಾಲೆ ಇರೋ ಕಾರಣಕ್ಕೆ ನಾನು ಗರಂ ಮಸಾಲೆನ ಇಲ್ಲಿ ಬಳಸಿಲ್ಲ. ನೀವು ಬೇಕಾದರೆ ಒಂದು ಸ್ವಲ್ಪ ಗರಂ ಮಸಾಲೆನ ಸೇರಿಸ್ಕೊಳ್ಬೋದು. ನೋಡಿ, ಎಲ್ಲವೂ ಕೂಡ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಒಂದೆರಡು ಚಮಚ ಆಗುವಷ್ಟು ಶೇಂಗಾ ಬೀಜದ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಪ್ಲೇಟಿಂದ ಮುಚ್ಚಿ ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ನಲ್ಲಿಟ್ಟು ಮತ್ತು ಒಂದೆರಡು ನಿಮಿಷ ಈ ಒಂದು ಕ್ಯಾಪ್ಸಿಕಮನ್ನು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದೆರಡು ನಿಮಿಷ ಆದಮೇಲೆ ಮುಚ್ಚಿರುವಂಥ ಪ್ಲೇಟನ್ನು ತೆಗೆದು ಎಲ್ಲವೂ ಕೂಡ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಪುನಃ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟಿಂದ ಮುಚ್ಚಿ ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಗ್ಯಾಸನ್ನು ಆಫ್ ಮಾಡಿ ಕಡಾಯಿ ಬಿಸಿನಲ್ಲಿ ಇನ್ನೊಂದು ಸ್ವಲ್ಪ ಕ್ಯಾಪ್ಸಿಕಮ್ಮು ಚೆನ್ನಾಗಿ ಬೇಯುತ್ತೆ. ಈ ಪಲ್ಯ ಇವಾಗ ತಯಾರಾಗಿದೆ. ನೋಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ನಾನಿಲ್ಲಿ ಕ್ಯಾಪ್ಸಿಕಮ್ ಪಲ್ಯ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಕ್ವಿಕ್ಕಾಗಿ ಬೇಗನೆ ಮಾಡ್ಕೊಳ್ಬಹುದು ಮತ್ತು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ರೊಟ್ಟಿಗೆ ಜೊತೆಯಾಗಿರುವಂಥ ಪಲ್ಯ ಅಂತೂ ತಯಾರಾಗಿದೆ. ಈಗ ರೊಟ್ಟಿನ ಮಾಡೋ ಸಮಯ ಬನ್ನಿ. ನೋಡಿ, ಈಗ ನಾನು ರವೆನ ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಬಿಸಿ ಬಿಸಿ ಇತ್ತು ರವೆ, ಹಾಗಾಗಿ ನಾನಿಲ್ಲಿ ಒಂದು ಚಮಚದ ಸಹಾಯದಿಂದ ರವೆನ ಎಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿದ್ದನ್ನು ಇವಾಗ ಪೂರ್ತಿ ಸಾಫ್ಟಾಗಿ ನಾದ್ಕೊಳ್ಬೇಕಾಗುತ್ತೆ. ನೋಡಿ, ಒಂದು ಸ್ವಲ್ಪ ನಾನು ರವೆನ ಸಾಫ್ಟಾಗಿ ನಾದ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾನಿಲ್ಲಿ ಇವಾಗ ಒಂದು ಮೂರು ಚಮಚ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಮೈದಾ ಹಿಟ್ಟು ಕೂಡ ಹಾಕ್ಕೊಳ್ಬಹುದು. ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕಾಗುತ್ತೆ. ಪೂರ್ತಿ ಒಂದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ನಾದ್ಕೊಳ್ಬೇಕು. ಎಷ್ಟು ನಾದ್ಕೊಳ್ತೀವೋ ನಾವು ಮಾಡುವಂಥ ರೊಟ್ಟಿ ಕೂಡ ಅಷ್ಟೇ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈ ಗೋಧಿ ಹಿಟ್ಟು ಹಾಕೋ ಕಾರಣ ಏನಂದರೆ ಒಂದು ಸ್ವಲ್ಪ ಬೈಂಡಿಂಗ್ ಚೆನ್ನಾಗಾಗಲಿ ಅಂತ ನಾನಿಲ್ಲಿ ಒಂದು ಮೂರು ಚಮಚದಷ್ಟು ಗೋಧಿ ಹಿಟ್ಟನ್ನು ಬಳಸಿದ್ದೀನಿ. ನೋಡಿ, ಹಿಟ್ಟು ಕೂಡ ನಾನಿಲ್ಲಿ ಪೂರ್ತಿ ಚೆನ್ನಾಗಿ ನಾದ್ಕೊಂಡಾಗಿದೆ. ನಾನಿಲ್ಲಿ ಪೂರ್ತಿಯಾಗಿ ನಾದ್ಕೊಂಡಾಗಿದೆ ಹಿಟ್ಟು, ನೋಡ್ತಾ ಇರ್ಬೋದು ಸಾಫ್ಟಾಗಿ ಬಂದಿದೆ. ನಂತರ ನಾದಿರುವಂಥ ಹಿಟ್ಟಿನಿಂದ ನಾನಿಲ್ಲಿ ಉಳ್ಳೆನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ಗೆ ರೊಟ್ಟಿ ಬೇಕೋ ಆ ಸೈಜ್ಗೆ ಒಂದು ಸ್ವಲ್ಪ ದಪ್ಪಕ್ಕೆ ಉಳ್ಳೆನ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ದೊಡ್ಡದಾಗಿಯೇ ಉಳ್ಳೆನ ಮಾಡ್ಕೊಂಡಿದ್ದೀನಿ. ಎಲ್ಲ ಉಳ್ಳೆನೂ ಒಂದೇ ಸತಿ ನಾನು ಮಾಡ್ಕೊಂಡಿರ್ತಾ ಇದ್ದೀನಿ. ಬೇಗ ಬೇಗ ಒಂದೊಂದನ್ನೇ ತಗೊಂಡು ರೊಟ್ಟಿನ ಮಾಡ್ಕೊಬೋದು ಅಂತ. ಮತ್ತು ಈ ರೊಟ್ಟಿನ ತಟ್ಟೋ ಹಾಗಿಲ್ಲ. ನೋಡಿ, ಎಲ್ಲ ಉಳ್ಳೆನೂ ಕೂಡ ನಾನು ಮಾಡ್ಕೊಂಡಾಗಿದೆ. ಹಾಗೆಯೇ ಒಂದು ಸ್ವಲ್ಪ ಒಣ ಗೋಧಿ ಹಿಟ್ಟನ್ನು ಕೂಡ ತಗೊಂಡಿದ್ದೀನಿ. ನೋಡಿ, ಒಂದು ಉಳ್ಳೆನ ತಗೊಂಡು ಒಣ ಗೋಧಿ ಹಿಟ್ಟಿನಲ್ಲಿ ಒಂದು ಸ್ವಲ್ಪ ಅದ್ದಿ ನಂತರ ಇವಾಗ ಲಟ್ಟಣಿಗೆ ಸಹಾಯದಿಂದ ನಾನಿಲ್ಲಿ ಚಪಾತಿ ಥರ ಈ ರೊಟ್ಟಿನ ಲಟ್ಟಿಸ್ತಾ ಇದ್ದೀನಿ.
ಚಪಾತಿ ಅಂತಲೂ ಕೂಡ ಕರಿಬಹುದು, ರವೆ ರೊಟ್ಟಿ ಅಂತಲೂ ಕೂಡ ಕರಿಬಹುದು. ಮತ್ತು ಚಪಾತಿಗೆ ಒಂದು ಸ್ವಲ್ಪ ನಾವು ಎಣ್ಣೆನ ಹಚ್ತೀವಿ. ಇಲ್ಲಿ ಯಾವುದೇ ಥರದ ಎಣ್ಣೆನ ಹಚ್ಚದೆ ಈ ಒಂದು ರವೆ ರೊಟ್ಟಿನ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಚಪಾತಿ ಯಾವ ಥರ ನಾವು ಲಟ್ಟಿಸ್ತೀವೋ ಅದೇ ಥರ ನಾನು ಕೂಡ ಇಲ್ಲಿ ಲಟ್ಟಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಮೇಲ್ಗಡೆ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಚ್ಕೊಳ್ತಾ ಈ ರೊಟ್ಟಿನ ನಾನಿಲ್ಲಿ ಚೆನ್ನಾಗಿ ಲಟ್ಟಿಸ್ತಾ ಇದ್ದೀನಿ. ರೊಟ್ಟಿ ಅಂದ ತಕ್ಷಣ ತಟ್ಟಿ ಮಾಡುವಂಥ ರೊಟ್ಟಿನೇ ಜ್ಞಾಪಕಕ್ಕೆ ಬರುತ್ತೆ. ಆದರೆ ಈ ರವೆ ರೊಟ್ಟಿನ ನಾವು ಇದೇ ಥರ ಲಟ್ಟಣಿಗೆ ಸಹಾಯದಿಂದನೇ ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ರೊಟ್ಟಿನ ನೀವು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಥವಾ ಮಕ್ಕಳ ಲಂಚ್ ಬಾಕ್ಸ್ಗೆ, ಮಧ್ಯಾಹ್ನದ ಊಟಕ್ಕೆ, ರಾತ್ರಿ ಊಟಕ್ಕೆ ಮಾಡ್ಕೊಳ್ಬಹುದು. ಮತ್ತು ಇದ್ರ ಜೊತೆಗೆ ನಿಮಗೆ ಇಷ್ಟವಾದಂತಹ ಪಲ್ಯನ ಸರ್ವ್ ಮಾಡಿ ಊಟ ಮಾಡಿ ಸಖತ್ತಾಗಿರುತ್ತೆ ಟೇಸ್ಟು. ಚಪಾತಿ ಅಂತೂ ಡೈಲಿ ಊಟ ಮಾಡ್ತೀವಿ, ರೊಟ್ಟಿ ಕೂಡ ಊಟ ಮಾಡ್ತೀವಿ, ಅಕ್ಕಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಅಂತೂ ಊಟ ಮಾಡ್ತೀವಿ. ಕೆಲವೊಂದು ಸತಿ ಚೇಂಜ್ ಇರಲಿ ಅಂತ ಈ ಥರ ರವೆಯಲ್ಲಿ ಕೂಡ ನೀವು ರೊಟ್ಟಿ ಮಾಡಿ ಊಟ ಮಾಡಿ, ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ, ನಾಲ್ಗೆಗೂ ಇನ್ನೊಂದು ರೀತಿಯಾದಂಥ ರುಚಿ ಕೂಡ ಸಿಗುತ್ತೆ. ತೀರಾ ಭಾರವಾಗಿ ಲಟ್ಟಿಸದೆ ನಾವು ಮಾಮೂಲಾಗಿ ಚಪಾತಿನ ಯಾವ ಥರ ಲಟ್ಟಿಸ್ತೀವೋ ಅದೇ ಥರ ಲಟ್ಟಿಸಿದ್ರೆ ಸಾಕಾಗುತ್ತೆ. ನೋಡ್ತಾ ಇರ್ಬೋದು, ನಾನಿಲ್ಲಿ ರೊಟ್ಟಿನ ಒಂದಷ್ಟಾಗ್ಲಿಕ್ಕೆ ಲಟ್ಟಿಸಿದಾಗಿದೆ. ತೀರ ದಪ್ಪವಾಗೂ ತೀರ ತೆಳುವಾಗೂ ನಾನಿನ್ನು ರೊಟ್ಟಿನ ಲಟ್ಟಿಸಿಲ್ಲ, ಒಂದು ಮೀಡಿಯಮ್ ಹದವಾಗಿ ರೊಟ್ಟಿನ ನಾನಿಲ್ಲಿ ಲಟ್ಟಿಸ್ಕೊಂಡಾಗಿದೆ. ನಂತರ ಕಾದಿರುವಂಥ ಹೆಂಚು ಮೇಲೆ ನಾನಿಲ್ಲಿ ರೊಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ ಹಾಕಿದ ಮೇಲೆ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಉರಿಗಿಂತ ಒಂದು ಸ್ವಲ್ಪ ಜಾಸ್ತಿ ಉರಿನಲ್ಲಿಟ್ಟು ಈ ರೊಟ್ಟಿನ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ರೊಟ್ಟಿ ಒಂದು ಸ್ವಲ್ಪ ಅಲ್ಲಲ್ಲಲ್ಲಿ ಒಂದು ಸ್ವಲ್ಪ ಸಣ್ಣದಾಗಿ ಗುಳ್ಳೆ ಬರ್ತಾ ಇದೆ ಅಂತಂದಾಗ ರೊಟ್ಟಿನ ನಾನಿಲ್ಲಿ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಬೆಂದರೆ ರೊಟ್ಟಿನ ತಿರುವು ಹಾಕ್ಕೊಳ್ಬೇಕು. ನೋಡಿ, ಲೈಟಾಗಿ ಇದು ಬೆಂದಿದೆ, ನೋಡ್ತಾ ಇರ್ಬೋದು. ತಿರುವು ಹಾಕಿದಾಗ ನೋಡಿ ನೀವು ಎಷ್ಟು ಸ್ವಲ್ಪ ಲೈಟಾಗಿ ರೊಟ್ಟಿ ಬೆಂದಿದೆ ಅಂತ. ಈ ಥರ ಬೆಂದರೆ ಸಾಕು, ರೊಟ್ಟಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಇನ್ನೊಂದು ಬದಿ ಕೂಡ ರೊಟ್ಟಿ ಬೇಯ್ತಿರ್ಬೇಕಾದ್ರೆ ಒಂದು ಸ್ವಲ್ಪ ಅಲ್ಲಲ್ಲಲ್ಲಿ ರೊಟ್ಟಿ ಉಬ್ಬೋ ಥರ ಅನಿಸುತ್ತೆ. ನಂತರ ರೊಟ್ಟಿನ ನಾನಿಲ್ಲಿ ತಿರುವು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರೊಟ್ಟಿ ತಿರುವು ಹಾಕಿದಾಗ ಒಂದು ಸ್ವಲ್ಪ ಲೈಟಾಗಿ ಈ ಕಡೆ ಕೂಡ ರೊಟ್ಟಿ ಬೆಂದಿದೆ. ನೋಡ್ತಾ ಇರ್ಬೋದು ರೊಟ್ಟಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಇವಾಗ ಗ್ಯಾಸ್ ಫ್ಲೇಮನ್ನು ಒಂದು ಸ್ವಲ್ಪ ನೀವು ಹೈ ಪ್ರಮಾಣದಲ್ಲಿಟ್ಟು ರೊಟ್ಟಿನ ಉಬ್ಬಿಸ್ಕೊಳ್ಬೇಕಾಗುತ್ತೆ. ರೊಟ್ಟಿ ಏನು ನಾವು ಎರಡನೇ ಸತಿ ತಿರುವು ಹಾಕೊಂಡಿರ್ತೀವೋ ಆವಾಗ ಗ್ಯಾಸ್ ಫ್ಲೇಮನ್ನು ಹೈ ಪ್ರಮಾಣದಲ್ಲಿಟ್ಟು ಈ ರೊಟ್ಟಿನ ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಉಬ್ಬಿ ಬರುವಂಥ ರೊಟ್ಟಿ ತಯಾರಾಗುತ್ತೆ. ಕೆಲವೊಬ್ಬರು ಡೈರೆಕ್ಟಾಗಿ ಗ್ಯಾಸ್ ಮೇಲೇ ಸುಡ್ತಾರೆ, ನಾನಿಲ್ಲಿ ತವಾ ಮೇಲೇ ಈ ರೊಟ್ಟಿನ ಚೆನ್ನಾಗಿ ಉಬ್ಬಿ ಬರೋ ಥರ ಮಾಡಿದ್ದೀನಿ. ನೋಡಿ, ಸುತ್ತಲೂ ಕೂಡ ನಾನು ರೊಟ್ಟಿನ ಈ ಥರ ಪ್ರೆಸ್ ಮಾಡಿ ಸುತ್ತಲೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ರೊಟ್ಟಿ ಮಧ್ಯಭಾಗ ಬೇಗ ಬೆಂದೋಗುತ್ತೆ, ಸುತ್ತಲೂ ಹಾಗೆ ಒಂದು ಸ್ವಲ್ಪ ಹಸಿ ಬಿಸಿ ಇರುತ್ತೆ, ಹಾಗಾಗಿ ಸುತ್ತಲೂ ಕೂಡ ನಾನು ಬಟ್ಟೆನಿಂದ ಪ್ರೆಸ್ ಮಾಡ್ತಾ ರೊಟ್ಟಿನ ನಾನಿಲ್ಲಿ ಎಲ್ಲ ಕಡೆಯಲ್ಲೂ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೊಟ್ಟಿ ಇವಾಗ ಆಗಿದೆ. ನಂತರ ಇನ್ನೊಂದು ರೊಟ್ಟಿ ಕೂಡ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ರೊಟ್ಟಿ ಕೂಡ ಅಷ್ಟೇ ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ನಾನು ಸಾಫ್ಟಾಗಿರುವಂತಹ ರೊಟ್ಟಿ ರೆಸಿಪಿ, ಜೋಳದ ರೊಟ್ಟಿ ರೆಸಿಪಿ ಕೂಡ ನಾನು ಮಾಡಿ ತೋರಿಸಿದ್ದೀನಿ. ಆ ರೆಸಿಪಿ ವಿಡಿಯೋನೂ ಕೂಡ ನೀವು ಒಂದ್ಸತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ರೊಟ್ಟಿ ಕೂಡ ನಾನಿಲ್ಲಿ ಪೂರ್ತಿಯಾಗಿ ಲಟ್ಟಿಸಿದ್ದಾಗಿದೆ. ನಂತರ ಈ ಕಡೆ ಕಾದಿರುವಂಥ ಹೆಂಚು ಮೇಲೆ ರೊಟ್ಟಿನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ರೊಟ್ಟಿ ಹಾಕ್ಕೊಳ್ಬೇಕಾದ್ರೆ ಹಂಚು ಒಂದು ಸ್ವಲ್ಪ ಬಿಸಿಯಾಗಿರಬೇಕು ಚೆನ್ನಾಗಿ. ನೋಡಿ, ರೊಟ್ಟಿ ಹಾಕಿದ ಮೇಲೆ ಒಂದು ಸ್ವಲ್ಪ ಅದು ಬಬಲ್ಸ್ ಬಬಲ್ಸ್ ಥರ ಬರ್ತಾಯಿದೆ ಅಂದಾಗ ನಾನಿಲ್ಲಿ ರೊಟ್ಟಿನ ತಿರುವಾಕೊಳ್ತಾ ಇದ್ದೀನಿ. ತಿರುವಾಕಿದ ಮೇಲೆ ನೋಡಿ, ರೊಟ್ಟಿ ಒಂದು ಸ್ವಲ್ಪ ಲೈಟಾಗಿ ಬೆಂದಿದೆ ಅಲ್ವಾ. ಇಷ್ಟು ಬೆಂದಾಗ ನಾವು ರೊಟ್ಟಿನ ತಿರುವಾಕೊಳ್ಬೇಕಾಗುತ್ತೆ. ನೋಡಿ, ಮತ್ತೆ ಪುನಃ ರೊಟ್ಟಿ ಮೇಲೆ ಬಬಲ್ಸ್ ಬರ್ತಾಯಿತ್ತು. ಹಾಗೆಯೇ ನಾನಿಲ್ಲಿ ರೊಟ್ಟಿನ ಮತ್ತೆ ತಿರುವು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ರೊಟ್ಟಿ ನೋಡ್ತಾ ಇರ್ಬೋದು, ಎಷ್ಟು ಸಾಫ್ಟಾಗೂ ಕೂಡ ಇದೆ ಅಂತ. ಪ್ರತಿಯೊಂದು ರೊಟ್ಟಿನೂ ಕೂಡ ಇದೇ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿರುತ್ತೆ. ರೊಟ್ಟಿ ಎರಡು ಬದಿಗೂ ಕೂಡ ಚೆನ್ನಾಗಿ ಬೆಂದಿದೆ. ರೊಟ್ಟಿ ಸುತ್ತಲೂ ಕೂಡ ನಾನು ಕಾಟನ್ ಬಟ್ಟೆನಿಂದ ಪ್ರೆಸ್ ಮಾಡ್ತಾ ರೊಟ್ಟಿ ಸುತ್ತಲೂ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಎರಡು ಬದಿಗೂ ರೊಟ್ಟಿನ ಒಂದೆರಡು ಸತಿ ಅಂತ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ರೊಟ್ಟಿ ಮಧ್ಯಭಾಗ ಬೇಗ ಬೇಯುತ್ತೆ, ಹಾಗಾಗಿ ರೊಟ್ಟಿ ಸುತ್ತಲೂ ನಾವು ಕಾಟನ್ ಬಟ್ಟೆನಿಂದ ಈ ಥರ ಪ್ರೆಸ್ ಮಾಡಿ ರೊಟ್ಟಿನ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ಇನ್ನೊಂದು ರೊಟ್ಟಿನ ನಾನಿಲ್ಲಿ ಯಾವ ಥರ ಮಾಡಿ ತೋರಿಸ್ತಾ ಇದ್ದೀನಿ ಅಂತ. ರೊಟ್ಟಿ ಲಟ್ಟಿಸಿದಾಗಿದೆ. ರೊಟ್ಟಿ ಸುತ್ತ ನಿಮ್ಗೆ ಏನಾದರೂ ಕ್ರ್ಯಾಕ್ ಬಂದಿದ್ದರೆ, ಅಂದರೆ ಲಟ್ಟಿಸ್ಬೇಕಾದ್ರೆ ಕ್ರ್ಯಾಕ್ ಏನಾದರೂ ಬಂದಿದ್ದರೆ ಈ ಥರ ನೀವು ಒಂದು ಅಳತೆದು ಯಾವುದಾದ್ರೂ ಒಂದು ಪ್ಲೇಟು ಅಥವಾ ಮುಚ್ಚಳನ ತಗೊಂಡು ಈ ಥರ ರೌಂಡ್ ಶೇಪಿಗೆ ಕಟ್ ಮಾಡಿಕೊಂಡು ಕೂಡ ರೊಟ್ಟಿನ ಮಾಡ್ಕೊಳ್ಬಹುದು. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ರೌಂಡ್ ಶೇಪ್ಗೆ. ಇದು ರವೆ ರೊಟ್ಟಿ ಆಗಿರೋದ್ರಿಂದ ರೊಟ್ಟಿ ಲಟ್ಟಿಸ್ತಿರ್ಬೇಕಾದ್ರೆ ಸುತ್ತಲೂ ಒಂದು ಸ್ವಲ್ಪ ಬಿರುಕು ಬಂದಿರೋ ಥರ ಆಗಿರುತ್ತೆ. ಹಾಗೇನಾದರೆ ನಿಮಗೆ ಜಾಸ್ತಿ ಬಿರುಕು ಬಂದಿರೋ ಥರ ಆದಾಗ ಈ ಥರ ಒಂದು ಮುಚ್ಚಳದಿಂದ ರೊಟ್ಟಿನ ರೌಂಡ್ ಶೇಪಿಗೆ ಮಾಡ್ಕೊಳ್ಬಹುದು. ಈ ರೊಟ್ಟಿ ಕ್ರ್ಯಾಕ್ ಬಂದಾಗ ಈ ಥರದ ಒಂದು ಟಿಪ್ಪನ್ನು ಫಾಲೋ ಮಾಡಿದ್ರೆ ಪರ್ಫೆಕ್ಟ್ ಆಗಿರುವಂಥ ರವೆ ರೊಟ್ಟಿ ಮಾಡ್ಕೊಳ್ಬಹುದು. ಒಂದು ಸ್ವಲ್ಪ ಬಟ್ಟೆನಿಂದ ನೀವು ಈ ಥರ ರೊಟ್ಟಿನ ಪ್ರೆಸ್ ಮಾಡಿದ್ರೆ ಉಬ್ಬಿ ಬರುವಂಥ ರೊಟ್ಟಿ ತಯಾರಾಗುತ್ತೆ. ನೋಡಿ, ನೋಡಿದ್ರಲ್ಲ, ಎರಡು ವಿಧದಲ್ಲಿ ಈ ಒಂದು ರವೆ ರೊಟ್ಟಿ ಯಾವ ಥರ ಮಾಡ್ಕೊಳ್ಬೋದು ಅಂತ ಸುಲಭವಾಗಿ ಈ ಒಂದು ರವೆ ರೊಟ್ಟಿ ತಯಾರಾಗುತ್ತೆ ಸ್ನೇಹಿತರೆ. ರೊಟ್ಟಿನ ನಾನಿಲ್ಲಿ ಪಲ್ಯ ಜೊತೆಗೆ ಸರ್ವ್ ಮಾಡಿದ್ದೀನಿ. ರೊಟ್ಟಿ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಮುಷ್ಟಿ ಆಗುವಷ್ಟು ರೊಟ್ಟಿ ಸಾಫ್ಟಾಗಿ ಬಂದಿದೆ. ಉಬ್ಬಿ ಬರುವಂತಹ ರೊಟ್ಟಿ, ಎರಡು ಬದನೆ ರೊಟ್ಟಿ ಮತ್ತು ಸಾಫ್ಟ್ ಆಗಿರುವಂತಹ ರೊಟ್ಟಿ ಇವತ್ತಿನ ದಿವಸ ತಯಾರಾಗಿದೆ. ಈ ರೊಟ್ಟಿಗೆ ಒಂದು ಸ್ವಲ್ಪ ಪಲ್ಯನ ಅಥವಾ ಉಪ್ಪಿನಕಾಯಿನ ಸವರಿ ರೋಲ್ ಮಾಡಿ ಕೊಟ್ಟರೆ ಮಕ್ಕಳು ಕೂಡ ಇಷ್ಟಪಟ್ಟು ಓಡಾಡಿಕೊಂಡು ತಿಂತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಾಫ್ಟಾಗಿ ಉಬ್ಬಿ ಬರುವಂತಹ ರವೆ ರೊಟ್ಟಿ ರೆಸಿಪಿ ಹಾಗೂ ಕ್ಯಾಪ್ಸಿಕಮ್ ಪಲ್ಯ. ಈ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆಯೇ ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ಲು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಈ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು.